ಎಂತ ಗೊತ್ತುಂಟ ವೀಕ್ಷಕರೇ, ಹೆಚ್ಚಿನ ಜನರಿಗೆ meesho ಅಪ್ಲಿಕೇಶನ್ನಲ್ಲಿ ಒಂದಕ್ಕಿಂತ ಹೆಚ್ಚಿನ ಪ್ರಾಡಕ್ಟನ್ನು ಯಾವ ಥರ ಆರ್ಡರ್ ಮಾಡಬೇಕಂತ ಗೊತ್ತಿರಲ್ಲ. ಈಗ ನಾನು ಹೇಳ್ಕೊಡ್ತೇನೆ ನೋಡಿ. ಇದರಲ್ಲಿ ಸಾರಿಯನ್ನು ಸೆಲೆಕ್ಟ್ ಮಾಡಿ, ಇದರಲ್ಲಿ ಯಾವುದಾದ್ರೂ ನಿಮಗೆ ಇಷ್ಟವಾದ ಜಾರ್ಜೆಟ್ ಸಾರಿಯ ಕಾಟನ್ ಸಾರಿಯ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಮಗೆ ಬೇಕಾಗಿರುವ, ನನಗೆ ನೋಡಿ ಇಲ್ಲಿ 265ಗೆ ಒಂದು ಸಾರಿ ಇದೆ, ಇದನ್ನು ನಾನು ಆ್ಯಡ್ ಟು ಕರ್ಟ್ ಕೊಡಬೇಕು. ಹೆಚ್ಚಿನಾಗಿ ನಾವು ಬೈ ನಾವು ಕೊಡೋದು. ಇಲ್ಲಿ ಆ್ಯಡ್ ಟು ಕರ್ಟ್ ಕೊಟ್ಟ ನಂತರ ನೆಕ್ಸ್ಟ್ ನಮಗೆ ಬೇಕಾಗಿರುವ ಬೇರೆ ಸಾರಿಯನ್ನು ನಾವು ಸೆಲೆಕ್ಟ್ ಮಾಡಬೇಕು. ನೋಡಿ, ಇದರಲ್ಲಿ ನನಗೆ ಇನ್ನೊಂದು ಯಾವುದು ಇಷ್ಟ ಆಗಿದೆ ಅಂದರೆ ಇಲ್ಲಿ ಒಂದು ಸಾರಿ ಉಂಟು ನೋಡಿ, ಒಂದು 577 ಒಂದು ಸಾರಿ ಉಂಟು. ಇದನ್ನು ಸೆಲೆಕ್ಟ್ ಮಾಡ್ತೇನೆ. ಸೆಲೆಕ್ಟ್ ಮಾಡಿ ಆ್ಯಡ್ ಟು ಕರ್ಟ್, ಇದನ್ನು ಕೂಡ ಆ್ಯಡ್ ಟು ಕರ್ಟಿಗೆ ನಾನು ಕ್ಲಿಕ್ ಕೊಡ್ತೇನೆ. ಓಕೆ, ನೆಕ್ಸ್ಟ್ ಎಂತ ಮಾಡಬೇಕಂದ್ರೆ ನಾವು ಆರ್ಡರ್ ಮಾಡಿದ ಸಾರಿ ಎಲ್ಲ ಕರ್ಟಲ್ಲಿ ಸೇವ್ ಆಗಿರುತ್ತೆ. ಈ ಸಾರಿಯನ್ನು ನಾವೆಂತ ಮಾಡಬೇಕಂದ್ರೆ ಕರ್ಟಲ್ಲಿ ಹೋಗಿ ಸೆಲೆಕ್ಟ್ ಮಾಡಬೇಕು. ನೋಡಿ, ನಾನು ಕರ್ಟಲ್ಲಿ ತುಂಬ ಪ್ರಾಡಕ್ಟ್ ಮೊದಲು ನಾನು ಆ್ಯಡ್ ಮಾಡಿದ್ದೆ, ಅದನ್ನೆಲ್ಲ ನಾನು ರಿಮೂವ್ ಮಾಡ್ತಾ ಇದ್ದೇನೆ. ನೋಡಿ, ರಿಮೂವ್ ಮಾಡಿದ ನಂತರ ನನಗೆ ಬೇಕಾದ ಎರಡು ಸಾರಿ ಮಾತ್ರ ನನಗೆ ಇಷ್ಟ ಆಗಿದ್ದು, ಇದು ಮಾತ್ರ ಕರ್ಟಲ್ಲಿ ಸೇವ್ ಮಾಡ್ತೇನೆ. ಓಕೆ, ಸೇವ್ ಮಾಡಿದ ನಂತರ ಎಂತ ಮಾಡಬೇಕಂದ್ರೆ ಅದನ್ನು ನಾವು ಕಂಟಿನ್ಯೂ ಆಗಿ ಹೋಗಬೇಕು. ಓಕೆ, ಇಲ್ಲೆಲ್ಲ ಕೆಲವು ಇದು ಬೇಡದ ಪ್ರಾಡಕ್ಟ್ ಎಲ್ಲ ಉಂಟು, ಅದನ್ನೆಲ್ಲ ರಿಮೂವ್ ಮಾಡಿದೆ. ನೋಡಿ, 842 ಆಗಿದೆ total amount price. Okay, so ಎಂತ ಮಾಡಬೇಕಂದ್ರೆ ಇದನ್ನು ಕಂಟಿನ್ಯೂ ಆಗಿ ಕೊಡಬೇಕು. ಕಂಟಿನ್ಯೂ ಕೊಟ್ಟಿದ ನಂತರ ನಮಗೆ ಯಾವ ಅಡ್ರೆಸ್ಗೆ ಡೆಲಿವರಿ ಆಗಬೇಕಂತ ತೋರಿಸ್ತದೆ. ಓಕೆ, ನಿಮಗೆ ಬೇಕಾಗಿರುವ ಅಡ್ರೆಸ್ಸನ್ನು ಇದರಲ್ಲಿ ಸೇವ್ ಮಾಡಬೇಕು. ಓಕೆ, ನಾನಿಲ್ಲಿ ಅಡ್ರೆಸ್ ತೋರಿಸೋದಿಲ್ಲ ನಿಮಗೆ, ನನ್ನ ಅಡ್ರೆಸ್ಗೆ ನಾನು ಸೇವ್ ಮಾಡಿದ್ದೇನೆ. ನೆಕ್ಸ್ಟ್ ಎಂತ ಮಾಡಬೇಕಂದ್ರೆ ಯಾವ ಥರ ಕ್ಯಾಶ್ ಆನ್ ಡೆಲಿವರಿಯ ಫೋನ್ಪೇಯ ಮುಖಾಂತರ ನಾವು ಆರ್ಡರ್ ಮಾಡ್ಬೋದು.